ಅದಕ್ಕೋಸ್ಕರ ಸ್ಮೈಲ್, ದೇಶಕ್ಕಾಗಿ ಒಂದೊಳ್ಳೆ ನಗು ಕೊಡಿ.
ನಿಮ್ಗೆ ಇಷ್ಟ ಬಂದಲ್ಲಿ ನಿಂತ್ಕೋಬಹುದು. ಎಲ್ಲ ಒಂದೇ ಕಡೆ ಹೋದ್ರೆ ಎಲ್ಲರೂ ಒಟ್ಟಿಗೆ ಔಟ್ ಆಗ್ತೀರಿ. ಗಮನ ಇರ್ಲಿ, ಚೀಟಿ ತೆಗಿಯಕ್ ಮುಂಚೆ ಬದಲಾಯಿಸಬಹುದು.
ನೋಡಪ್ಪ, ಯಾವ್ದಕ್ ಬೇಕು ನೋಡ.
ಡೆಲ್ಲಿ. ರನ್ ರನ್ ರನ್, ಎಲ್ಲರೂ ಓಡ್ಬೇಕು. ನೀವು ಓಡ್ಲಿಲ್ಲ ಅಂದ್ರೆ ಮ್ಯೂಸಿಕ್ ಬರ್ತಾನೆ ಇರುತ್ತೆ. ಸ್ವಲ್ಪ ರೌಂಡ್ ದೊಡ್ಡಕ್ ಮಾಡ್ಕೊಳ್ಳಿ, ಅವಾಗ ಗ್ಯಾಪ್ ಆಗುತ್ತೆ.
ಆಯ್ತಾ?
ಡೆಲ್ಲಿ.
ನಾನು first year second sem ENCಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದೀನಿ. ತುಂಬ ಖುಷಿ ಆಯಿತು. ಶಿವಮೊಗ್ಗ ನಗರಸಭಾ ಪಾಲಿಕೆಯವರು ಬಂದು ಈ ನಮ್ಮ ಕಾಲೇಜಲ್ಲಿ ಚುನಾವಣಾ ಜಾಗೃತಿಯನ್ನು ಮೂಡಿಸಿದ್ದಾರೆ. ಅವರಿಗೊಂದು ದೊಡ್ಡ ಚಪ್ಪಾಳೆ. ಹಾಗೆ ಅದು ನಮ್ಮ ಮತ, ನಮ್ಮ ಹಕ್ಕು. ನಾವು ನಮ್ಗೆ ಅನ್ಕೊಂಡಿರ್ಬೇಕು ನಾವು ಯಾರನ್ನ ಆಯ್ಕೆ ಮಾಡಬೇಕು ಅಂತ. ಅದು ಎಲ್ಲರದು ಒಂದು ಹಕ್ಕಾಗಿರತ್ತೆ. ನಾವು ಸರಿಯಾದನ್ನ ಆಯ್ಕೆ ಮಾಡಿ ನಮ್ಮ ಮತ ಯಾರು ಕೂಡ ಮಿಸ್ ಮಾಡದೆ ವೋಟ್ ಮಾಡಿ ಅಂತ ಕೇಳ್ಕೊಂತೀನಿ. ತುಂಬಾ ಚೆನ್ನಾಗಿ ಆಟ ಆಡ್ಸಿದ್ದಾರೆ, ಗೆದ್ದೋರಿಗೆ ಪ್ರೈಸ್ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು ಕೂಡ. ಎಲ್ಲರೂ ತುಂಬಾ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಎಲ್ಲರೂ ವೋಟ್ ಮಾಡಿ. ಫಸ್ಟ್ ಟೈಮ್ ನಾನು ವೋಟ್ ಮಾಡ್ತಿರೋದು, ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ತುಂಬಾ ಎಕ್ಸೈಟ್ ಆಗಿದ್ದೀನಿ, ಹೇಗಿರತ್ತೆ, ಏನ್ ಮಾಡಬೇಕು ಅಂತ. ಸೊ ಎಲ್ಲರೂ ತಮಗಿಷ್ಟ ಆಗಿರೋ ಪಕ್ಷನ ಆಯ್ಕೆ ಮಾಡಿ, ವೋಟ್ ಮಾಡಿ, ತಪ್ಪದೆ ವೋಟ್ ಮಾಡಿ. ನಿಮ್ಮ ಹಕ್ಕನ್ನ ನೀವು ಕಳ್ಕೊಂಬೇಡಿ. ಇದು ನಮ್ಮ ದೇಶಕ್ಕೆ ಸಂಬಂಧಪಟ್ಟಿದ್ದಲ್ವಾ? ನಾವು ಯಾರನ್ನ ಆಯ್ಕೆ ಮಾಡಬೇಕು ಅಂತ ನಮಗೆ ಗೊತ್ತಿರಬೇಕು. ಸೊ ಯಾರೂ ಮಿಸ್ ಮಾಡಬೇಡಿ, ಎಲ್ಲರೂ ವೋಟ್ ಮಾಡಿ. ದೇಶದ ಪರ್ವ ಮತ್ತೆ ಚುನಾವಣಾ ಪರ್ವ, ದೇಶದ ಗರ್ವ. ಜೈ ಹಿಂದ್, ಜೈ ಕರ್ನಾಟಕ.
ಕೈ ಹಿಡ್ಕೊಂಡು ಹೋಗ್ಬೇಡಿ, ಒಬ್ರು ಹಿಂದೆ ಒಬ್ರು ಹೋಗಿ.
ನಿಮ್ಮಲ್ಲಿ ಒಬ್ರು ತೆಗೀರಿ, ನಿಮ್ಮಲ್ಲಿ ಒಬ್ರು ತೆಗೀರಮ್ಮ. ನೀವೇ ಒಬ್ರು, ಯಾರು ಬೇಕಾದ್ರೆ ಒಬ್ರು ತೆಗೀರಿ.
ಆಗ್ರಾ. ಆಗ್ರಾ, ನೀವ್ ನಿಂತಿರೋದನ್ನೇ ನೀವು ತೆಕ್ಕೊಂಡಿದ್ದೀರಾ. ಅಣ್ಣ, ಇದು ವಿಡಿಯೋ ಮಾಡಿ ಲಾಸ್ಟ್.